channarayapatna ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಫರ್ಹಾ ಅನ್ನು ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷ ಸುರೇಶ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಫರ್ಹಾ ಅನ್ನು ಅವರನ್ನು ಶಾಸಕ ಸಿ.ಎನ್. ಬಾಲಕೃಷ್ಣ ಸೂಚಿಸಿದರು. ಸಭೆಯಲ್ಲಿ ಹಾಜರಿದ್ದ ಪುರಸಭೆಯ ಎಲ್ಲ ಸದಸ್ಯರು ಒಪ್ಪಿಗೆ ನೀಡಿದ್ದಾರೆ. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿ, ಮುಖ್ಯಾಧಿಕಾರಿ ಹೇಮಂತ್, ಪುರಸಭೆ ಸದಸ್ಯರಾದ ಶಶಿಧರ್, ಪ್ರಕಾಶ್, ನವೀನ್, ಸುಜಾತ, ರೇಖಾ, ಬನಶಂಕರಿ, ಕವಿತಾ, ರಾಧಾ, ರಾಮಕೃಷ್ಣ, ರವಿ, ಪ್ರೇಮ್, ಇಮ್ರಾನ್, ಮಹೇಶ್, ಯೋಗೇಶ್, ಧರಣೇಶ್ ಸೇರಿದಂತೆ ಎಲ್ಲ ಸದಸ್ಯರು, ಪುರಸಭೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಮುಸ್ಲಿಂ ಮುಖಂಡರಾದ ಜಬೀವುಲ್ಲಾ ಬೇಗ್, ಸಯೀದ್ ಅಹಮದ್, ಅನ್ಸರ್ ಪಾಷಾ, ಅತಿಕುರ್ ರೆಹಮಾನ್, ಮಹಬೂಬ್ ಪಾಷಾ, ಫಹೀಂ ಪಾಷಾ, ಪೇಂಟ್ ಬಾಬು, ಮನವರ್ ಪಾಷಾ ಸೇರಿದಂತೆ ಇತರರು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ.
ಸಮಿತಿ ಅಧ್ಯಕ್ಷರಾಗಿ ಒಂದು ಆಯ್ಕೆ ಆಗಲಿಕ್ಕೆ ನಾನು ಸೂಚನೆಯನ್ನು ಮಾಡ್ತಾ ಇದ್ದೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಫರ್ರಾ ಅನ್ನುವರು ಇವತ್ತು ಸರ್ವಾನುಮತದಿಂದ ಎಲ್ಲರ ಸಹಕಾರದೊಂದಿಗೆ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ, ಆಡಳಿತ ವರ್ಗದ ಪರವಾಗಿ ಅವರು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಸಮಿತಿ ಅಧ್ಯಕ್ಷರಾಗಿ ಸುರೇಶ್ ಅವರು ಅವಕಾಶ ಮಾಡಿಕೊಟ್ಟಿರುವಂತೆ ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ, ಆಯಾ ಕಾಲಘಟ್ಟಗಳಲ್ಲಿ ಸ್ಥಾಯಿ ಸಮಿತಿಯ ಅಧಿಕಾರ, ಕಾರ್ಯವ್ಯಾಪ್ತಿ, ಜವಾಬ್ದಾರಿಯನ್ನು ಅರಿತು ಅವರು ಕೂಡ ಈ ಪುರಸಭೆಯಲ್ಲಿ ಉತ್ತಮವಾದಂಥ ಸೇವೆಯನ್ನು ಮಾಡ್ತಾರೆ. ಜೊತೆಗೆ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿಗೆ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಹುಶಃ ಗೈರು ಹಾಜರಾಗದೆ ಎಲ್ಲ ಸಮಾರಂಭಗಳು ಕೂಡ ಬಂದು ಪುರಸಭೆಯ ಆಡಳಿತ ವ್ಯಾಪ್ತಿಯಲ್ಲಿ ಉತ್ತಮವಾದಂಥ ಸೇವೆಯನ್ನು ಶ್ರೀಮತಿ ಫರ್ಹಾನ್ ಅವರು ನೀಡ್ತಾ ಬಂದಿದ್ದಾರೆ. ಮುಂದೂ ಕೂಡ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಉತ್ತಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಲಹೆ ಸಹಕಾರ, ಸದಸ್ಯರುಗಳ ಸಲಹೆ ಸಹಕಾರದ ಜೊತೆಗೆ ಈ ಪುರಸಭೆಯ ಅಭಿವೃದ್ಧಿನಲ್ಲಿ ಅವರು ಪೂರ್ಣ ಒಂದು ಸಹಕರಿಸಲಿ ಅಂತ ನಾನು ವಿಶೇಷವಾಗಿ ಶುಭ ಹಾರೈಕೆಗಳನ್ನು ತಿಳಿಸ್ತೇನೆ.
ನಮ್ಮ ಜನಪ್ರಿಯರಾದಂಥ ಸಿ.ಎನ್. ಬಾಲಕೃಷ್ಣ ಸಾಹೇಬರು ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೊಟ್ಟವ್ರೆ. ಅವ್ರಿಗೆ ತುಂಬ ಮನಸ್ಫೂರ್ತಿಯಾಗಿ.
ಎಲ್ಲರಿಗೂ ನಮಸ್ಕಾರ. ಈ ಅಧ್ಯಕ್ಷತೆಯನ್ನು ಕೊಟ್ಟ ನಮ್ಮ ಶಾಸಕರಾದ ಬಾಲಣ್ಣ ಪೂರಕವಾದ ಧನ್ಯವಾದಗಳು.
ಎಲ್ಲ ಸದಸ್ಯರು.
ಹಾಗೂ ಎಲ್ಲರೂ ಎಲ್ಲ ಸಹ ಸದಸ್ಯರು, ಪುರಸಭೆ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದೀರಾ.
ಅಧ್ಯಕ್ಷರು,
ಮುಂದೆ ಸಹಕಾರ ಇರಲಿ ಅಂತ ಬಯಸುತ್ತೇನೆ. ಈ ಕರ್ತವ್ಯವನ್ನು ಪ್ರಾಮಾಣಿಕತೆಯಿಂದ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಮತ್ತೊಮ್ಮೆ.
ಅಧ್ಯಕ್ಷ ಕಾಣ್ತಾ ಇಲ್ಲ. ಇಲ್ಲಿ, ಇಲ್ಲಿ. ಹಾಂ, ಈ ಕಡೆ ಬಂದ್ಬಿಡಿ. ಅಲ್ಲೇ ಬಿಡಿ.